ಕವಿ. ಆತ ಬೆಳಗ್ಗೆ ಅವನಿಗೂ ವಾಕಿಂಗ್ ಹವ್ಯಾಸ. ಸೂರ್ಯೋದಯಕ್ಕಿಂತ ಮುಂಚೆ ಹಿಂಗೆ ವಾಯು ಸೇವನೆಗಂತ ಬರ್ತಾನ. ನೀವು ಬೆಳಗ್ಗೆ ನೋಡಿರ್ಬೇಕಾರ ಎಷ್ಟು ಚಂದ ಇರ್ತದ, ಆಹ್ಲಾದಕರವಾದಂಥ ಹವೆ, ಶುದ್ಧವಾದ ಹವೆ. ಅದ್ರಾಗ ಇಬ್ಬನಿ ಬಿದ್ದಿದ್ರೆ, ಮಂಜು ಬಿದ್ದಿದ್ರೆ ಅದರ ಇದನ್ನ ಬೇರೆ. ಇಂಥ ಗಿಡ ಮರಗಳ ನಡುವೆ ಮಂಜು ಬಿತ್ತಪ್ಪ ಅಂತ ನೀವು ಊಟಿ ಗೀಟಿ ಕೊಡೈಕೆನಲ್ ಅಲ್ಲಿ ಹೋರ್ಬೇಕಾರ ಮಂಜು ಬಿದ್ದ ವಾತಾವರಣ ನೋಡ್ಕೊರ್ಬೇಕಾರೆ ಭಾಳ ಖುಷಿ ಅನ್ಸುತ್ತೆ ಮನಸ್ಸಿಗೆ. ಆಯಿತು, ನಶೆನಾಗ ಎದ್ದು ನೋಡಿರ್ತಾನೆ, ಮಂಜು ಕವಿದಿರ್ತೈತಿ, ನೀರು ಜುಳು ಜುಳು ಹರಿತಿರ್ತೈತಿ ಮಗ್ಗಲ. ಅವ ಅಂತಾನ, ಯಾರೂ ಇಲ್ಲ, ಅವ ಒಬ್ಬನೇ, ಇಡೀ ನಗರ ಮಕ್ಕೊಂಬಿಟ್ಟದ. ಹೌದಾ? ಅವ ಅಂತಾನ, ಈ ನಗರದ ಜನ ಎಷ್ಟು ದುರ್ದೈವಿಗಳಪ್ಪ ಅಂತ ತಿಳ್ಕೊಂಡಂತಾನ. ಎಷ್ಟು ದುರ್ದೈವಿಗಳದಾರ, ಇನ್ನು ಹಾಸಿಗೆ ಮಕ್ಕೊಂಡಾರ. ಇಂಥ ಸುಂದರವಾದ ವಾತಾವರಣವನ್ನು ಆಹ್ಲಾದ ಮಾಡ್ತಕ್ಕಂಥ, ಅನುಭವಿಸ್ತಕ್ಕಂಥ ಅವಕಾಶವನ್ನು ಕಳ್ಕೊಂಡ್ಬಿಟ್ಟಾರಲ್ಲ ಇವರೆಲ್ಲ. ಹಾಂ, ನಮ್ಮ ಜೀವನ ಶೈಲಿ ಎಂದ ಹಾಗೆ ನಸುಕಿನಾಗಿ ಏಳೋ ಅಭ್ಯಾಸನೂ ಹೋಗ್ಬಿಟ್ಟದು. ಇಂಥೊಂದು ಅವಕಾಶವನ್ನು ಕಳ್ಕೊಂಡ್ಬಿಟ್ಟಾರಲ್ಲಪ್ಪ, ಏನು ದುರ್ದೈವಿಗಳಪ್ಪ ಜನ ಅಂದ್ಕೊಳ್ತಾನ ಅವಾಗ. ಅದೇ ಭಾವ ನನಗೂ ಬರ್ತದೆ. ನೀವಿಲ್ಲಿ ಸಾಧನ ಮಾಡ್ಕೊಳ್ಳಿಕ್ಕೆ ಬಂದೀರಿ ನಶೆನಾಗೆದ್ದು, ಇಡೀ ಗುಳದ ಗುಡ್ಡ ಮಲಗೆ ತಿನ್ನು ಮಲ್ಕೊಂಡದ್ದು ಮಲ್ಕೊಂಡದ್ದು ದುರ್ದೈವಿಗಳಂತ ಅವ್ರಿಗೆ ಗೊತ್ತಿಲ್ಲ.